ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಗದಗ ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಶನಿವಾರ ಗದಗಲ್ಲಿ ಹಸುಗಳ ಪೇಟೆ ಆಗುತ್ತೆ ನೋಡಿ. ಬೆಳಗ್ಗೆ 9 ಗಂಟೆಯಿಂದನೇ ಈ ಪೇಟೆ, ಈ ಸಂತೆ ಶುರುವಾಗುತ್ತೆ ನೋಡ್ರಿ. ಸಾಯಂಕಾಲ 3:30 4 ಗಂಟೆವರೆಗೂ ಈ ಸಂತೆ ನಡೆಯುತ್ತೆ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಹಸುಗಳು ಮತ್ತು ಎಮ್ಮೆಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಬನ್ನಿ, ಇವತ್ತಿನ ಸಂತೆ ಹೇಗಿದೆ ಅಂತ ನೋಡೋಣ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ.
ಎರಡು ನಮ್ಮ ಅಲ್ರಿ ಅವು.
ಇವು ಎರಡು ನಿಂಬೆನಾ?
ಹ್ಞೂ ರೀ, ಅಲ್ಲೊಂದು ಐತ್ರಿ, ಅದು ನಮ್ದ, ಇದೊಂದು ನಮ್ದ ರೀ.
ಎಷ್ಟು ನಾಲ್ಕು ಹಸು ಅದಾವ್ರಿ ಒಟ್ಟ?
ನಾಲ್ಕು ಅದಾವ ರೀ.
ಯಾವ್ರು ಹಸುಗಳು?
ಸುರ್ಕೊಡ್ರಿ.
ಏನು ಹೇಳ್ತಾರೆ ಹಸು ವ್ಯಾಪಾರ?
ಇದಕ್ಕೆ 38 ಹೇಳೇನ್ರಿ.
38,000.
ಹ್ಞೂ ರೀ.
ಹೊಸಬೈರಿ ಇದು?
ಹಾಂ, ಹೊಸಬಾಯಿ ರೀ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸೂಲ್ ರೀ.
ಎರಡನೇ ಸೂಲು.
ಹ್ಞೂ ರೀ.
ಗಬ್ಬ ಐತಣ್ಣ? ಗಬ್ಬ ಹಾಲಿಂದ?
ಹಾಲಿಂದ.
ಹಾಲಿಂದ. ಎಷ್ಟಾಯ್ತಣ್ಣ ಒಪ್ಪತ್ತಿಗೆ ಹಾಲು?
ಒಂದು ಹೊತ್ತಿಗೆ 4 ಲೀಟ್ರ್.
ಒಪ್ಪತ್ತಿಗೆ 4 ಲೀಟ್ರ್ ಅಣ್ಣ?
4 ಲೀಟ್ರ್ ಐತ್ರಿ.
ಒಪ್ಪತ್ತಿಗೆ 4. ಓಕೆ, ಒಪ್ಪತ್ತಿಗೆ 4 ಲೀಟ್ರ್ ಅಂತ ನೋಡ್ರಿ. ಬಿಡೋದಣ್ಣ ಫೈನಲ್?
32 ಕೊಟ್ಬಿಡುದ್ರಿ.
32,000. ಫ್ರೆಂಡ್ಸ್, ಈ ಹಸು 32,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಎರಡನೇ ಸೂಲ್ ರೀ.
ಎರಡನೇ ಸೂಲು. ಗಬ್ಬ ಐತಣ್ಣ?
ಗಪ್ ಐತಿ ನೋಡಿ.
ಅಲ್ಲಾಗ್ರಿ?
ಕಡೆಯಲ್ರಿ.
ಕಡೆಯಲ್ಲು. ಇನ್ನೂ ಎದ್ದು ದಿವ್ಸ ಹೋಗ್ಬೋದಣ್ಣ?
ಹ್ಞೂ ರೀ.
ಇನ್ನೂ ಎದ್ದು ದಿವ್ಸ ಹೋಗ್ಬೋದು?
ಇನ್ನೊಂದು ವಾರ ರೀ.
ಇನ್ನೊಂದು ವಾರ. ಹಾಲಿಗೆ ಹೆಂಗೈತಣ್ಣ ಇದು?
6-7 ಐತಿ ನೋಡ್ರಿ.
ಒಪ್ಪತ್ತಿಗೆ 6ರಿಂದ 7 ಲೀಟ್ರು. ಎರಡನೇ ಸೂಲಂದ್ರ?
ಎರಡನೇ ಸೂಲ್ ರೀ.
ವ್ಯಾಪಾರ ಏನಂದ್ರಿ ಅಣ್ಣ?
76 ರೀ.
76. ಬಿಡೋದಣ್ಣ ಫೈನಲ್?
59 ರೀ.
59,000 ಆದರೆ ಈ ಹಸು ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಹಸು ನಿಮ್ದಣ್ಣ?
ಹಾಂ, ಅದು ನಮ್ದ ರೀ.
ಇದು ಎಷ್ಟನೇ ಸೂಲಿಂದಣ್ಣ?
ಅದು ಎರಡನೇ ಸೂಲ್ ರೀ.
ಈ ಹಸು ಎರಡನೇ ಸೂಲಿಂದ ಅಂತ ನೋಡ್ರಿ. ಅಲ್ಲಾಗ್ರಿ?
ಅದು ಕಡೆಯಲ್ಲ ಐತಿ.
ಕಡೆಯಲ್ಲು. ಇದು ಗಬ್ಬೈತಣ್ಣ?
ಗಪ್ ಐತ್ರಿ.
ಇದು ಎಷ್ಟು ದಿವಸ ಹೋಗ್ಬೋದಣ್ಣ ಇನ್ನು?
ಇನ್ನೊಂದು 15 ದಿನ ರೀ.
15 ದಿವಸ. ಹಾಲಿಗೆ ಹೆಂಗೈತಣ್ಣ?
6-7 ಐತ್ರಿ.
6-7. ಇಪ್ಪತ್ತಿಗೆ 6ರಿಂದ 7 ಲೀಟ್ರ್ ಹೇಳ್ತಾರೆ ನೋಡ್ರಿ. ಚೂರು ಎತ್ಕೊಂಡ್ ಬರ್ಬೋದು. ವ್ಯಾಪಾರ ಏನಂದ್ರಿ ಅಣ್ಣ?
56 ಏನ್ರಿ.
56. ಬಿಡೋದು?
46 ಹಿಂಗೆ ಬಂದು ಬಿಟ್ಬಿಡ್ರಿ.
46. ಫ್ರೆಂಡ್ಸ್, ಈ ಹಸು 46,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ
ಹೋರಿ.
ಹೇಳಿ.
80 50 40 69 71.
ಹಾಂ, ಇಲ್ಲಿ ಪ್ರತಿ ವಾರ ಇರ್ತೀರಾ?
ದಿನ ವಾರ ಐತಿ, ಮಾಡಿ ಕೊಡಲ್ಲ.
ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ ನೋಡ್ರಿ. ಯಾವ್ದಣ್ಣ ಎಮ್ಮೆದು? ಯಾವೂರು? ರೋಣ.
ಹಿಂದ್ ಹಿಂದ್
ಎಷ್ಟನೇ ಸೂಲಿಂದ್ರಿ ಇದು? ಎರಡನೇ ಸೂಲು. ಅಲ್ಲಾಗ್ರಿ?
ಹೇಳಿ ಗೊತ್ತಿಲ್ಲ, ಅಲ್ಲಿಂದ ಏನು ಗೊತ್ತಿಲ್ಲ.
ಹಾಂ ಹಾಂ.
ಕೆಲಸ
ಗಬ್ಬೈತೆಣ್ಣ? ಗಬ್ಬೈತೆ. ಇನ್ನು ಎಷ್ಟು ದಿವ್ಸ ಹೋಗ್ಬೋದಣ್ಣ? ಇನ್ನೊಂದು ಎಷ್ಟು ದಿವ್ಸ ಹೋಗ್ಬೋದು? ವ್ಯಾಪಾರ ಏನಂದಿರಣ್ಣ? ವ್ಯಾಪಾರ
ವ್ಯಾಪಾರ ಗೊತ್ತಿಲ್ರಿ, ಅವ್ರಿಗೆ ಗೊತ್ತ ಸುಮ್ಮನೆ ಕುಂತಾರ ಕಾಯ್ಕೊಂತ.
ಮಾಲಕರಿಲ್ಲ? ಓಕೆ, ಮಾಲಕರಿಲ್ಲಂತೆ. ಫ್ರೆಂಡ್ಸ್, ಇಲ್ಲೊಂದು ಎರಡು ಎಮ್ಮೆಗಳಿದೆ ನೋಡ್ರಿ. ಇವು ಎರಡು ನಿಂಬೆನಣ್ಣ?
ನಮ್ಮ ಇಕ್ಕಿದೇನು.
ಯಾವ್ರು ಅಣ್ಣ? ಗದಗ.
ಹಾಂ,
ಓಕೆ, ಇದು ಎಷ್ಟನೇ ಸೂಲಿಂದ ಅಣ್ಣ ಎಮ್ಮೆ?
ಇದು ಮೂರನೇ ಸಲ ರೀ ಹೇಳಿದ್ರೆ.
ಮೂರನೇ ಸೂಲು. ಗಬ್ಬೈತಣ್ಣ?
ಹಾಂ, ಕಪ್ಪ.
ಇನ್ನೂ ಎಷ್ಟು ದಿವ್ಸ ಹೋಗ್ಬೋದಣ್ಣ?
ಇನ್ನೊಂದು ವಾರ.
ಇನ್ನೊಂದು ವಾರ. ಹಾಲಿಗೆ ಹೆಂಗೈತಣ್ಣ?
10.
ಒಪ್ಪತ್ತಿಗೆ 10 ಲೀಟ್ರು, ಎರಡು ಟೈಮ್ ಸೇರಿ.
ಎರಡು ಸೇರಿ.
ಓಕೆ, ಒಪ್ಪತ್ತಿಗೆ 5 ಲೀಟ್ರ್ ಅಂತ ನೋಡ್ರಿ.
95 ಲೀಟ್ರ್.
ವ್ಯಾಪಾರ ಏನಂದ್ರಣ್ಣ?
ವ್ಯಾಪಾರ 1 ಲಕ್ಷ.
1 ಲಕ್ಷ. ಫ್ರೆಂಡ್ಸ್, ಎಮ್ಮೆ 1 ಲಕ್ಷ ಹೇಳ್ತಾರೆ ನೋಡ್ರಿ. ಈ ಜಾತ್ರೆಗೆ ಏನು ಬರ್ತಣ್ಣ?
ಗವಳಿ ಜಾತ್ರೆ.
ಗೌಳಿ.
ಗವಳಿ ಗವಳಿ.
ಬಿಡೋದ್ರಿ ಫೈನಲ್ 95.
95 ಆಗ್ಬಿಡ್ತೀವಿ.
ಗೌಳಿ ಜಾತಿ.
ಇಲ್ಲಿ ಬಂದ್ಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಲ್ಲ?
ಹಾಂ,
95,000 ಆದರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ಈ ಎಮ್ಮೆ ಅಣ್ಣ
ಅದು 97.
80,000. ಇದು ಎಷ್ಟನೇ ಸೂಲಿಂದ ಅಣ್ಣ?
ಅದು ಗೊತ್ತಿಲ್ಲ ರೀ.
ಫಸ್ಟ್.
ಹಾಂ, ಒಂದು
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ? ಗಬ್ಬೈತಾ?
ಅದು ಇನ್ನೂ ಒಂದು 15 ದಿನ ಹೋಗ್ಬೋದು.
ಇನ್ನೊಂದು 15 ದಿವಸ ಅಂತ ನೋಡ್ರಿ. ವ್ಯಾಪಾರ ಅಣ್ಣ 80,000 ಅಂತ ನೋಡ್ರಿ.
87.
ಬಿಡೋದಣ್ಣ ಫೈನಲ್
ತುಳಸಿ ಮಾಡ್ಬಿಡ್ತೀವಿ.
70ರ ತನಕ?
75 75 ತನಕ ಬಿಡ್ತೀವಿ.
70ರ ಮೇಲೆ ಅಂದ್ರೆ ಫೈನಲ್.
ಹಾಂ ಹಾಂ ಹಾಂ
ಹ್ಞೂ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಆಯ್ತು.
ಹೇಳಿ.
63 62
63 62
14 41 48 8.
14 41 48. ಓಕೆ ಫ್ರೆಂಡ್ಸ್, ಗದಗ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಯಾವ್ದಣ್ಣ ಹಸು? ಲಕ್ಷ್ಮೀಶ್ವರ. ಎಷ್ಟನೇ ಸೂಲಿಂದ ಅಣ್ಣ ಇದು? ಎರಡನೇ ಸೂಲು. ಏನು ಹೇಳ್ತೀರಣ್ಣ ವ್ಯಾಪಾರ? 36,000. ಗಬ್ಬೈತಣ್ಣ ಇದು? ಅಲ್ಲಿಂದು ಕರ ಇಲ್ಲ ಅಣ್ಣ? ಹಾಲು ಹೆಂಗೈತಣ್ಣ ಒಪ್ಪತ್ತಿಗೆ?
3 3.5 ಐತಿ.
3 ಲೀಟ್ರ್ ಒಪ್ಪತ್ತಿಗೆ. ಬಿಡೋದಣ್ಣ ಫೈನಲ್ 32,000 ಅಣ್ಣ? ಫ್ರೆಂಡ್ಸ್, ಹಸು 32,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಫ್ರೆಂಡ್ಸ್, ಇಲ್ಲೊಂದು ಎರಡು ಹಸುಗಳು ಅದಾವ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಗದಗ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಸರ್, ಹೇಳಿ. ಮಂಜುನಾಥ್ ಅಂತ ಹೇಳಿ.
ಯಾವೂರು?
ನಮ್ದು ಲಕ್ಷ್ಮೀ ಸರ್.
ಲಕ್ಷ್ಮೀಶ್ವರ. ಓಕೆ, ಇಲ್ಲಿ ಪ್ರತಿ ಸಂತೆ ಇರ್ತಾರಣ್ಣ?
ಹಾಂ, ಪ್ರತಿ ವಾರ.
ಹೆಂಗೈತೆ ಅಣ್ಣ ಈ ವಾರ ಸಂತೆ?
ಈ ವಾರ ಸ್ವಲ್ಪ ಡಲ್ ಇದೆ ಸರ್. ಈ ವಾರ ವ್ಯಾಪಾರ ಕಡಿಮೆ ಇದೆ, ಕಡಿಮೆ ಸರ್.
ಡಲ್ ಐತೆ, ವ್ಯಾಪಾರ ಇಲ್ಲ, ಕಡಿಮೆ. ಏನು ಹೇಳ್ತೀರಣ್ಣ ಈ ಹಸು ವ್ಯಾಪಾರ?
ಇದಕ್ಕೆ 45 ಹೇಳ್ತೇವೆ.
45,000. ಎಷ್ಟನೇ ಸೂಲಿಂದ ಇದು?
ಇದು ಎಣ್ಣೆ ಅದ.
ಎರಡನೇ ಸೂಲ, ಕಡೆಯಲ್ಲು.
ಕಡಲಿದೆ.
ಗಬ್ಬೈತಣ್ಣ ಇದು?
ಹಾಂ, ಕಮ್ಮಿ ಇದೆ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನು 15 ದಿನ ಟೈಮ್ ಇದೆ.
ಇನ್ನೊಂದು 15 ದಿವಸ. ಹಾಲಿಗೆ ಹೆಂಗೈತಣ್ಣ?
ಇದು 4 ಲೀಟರ್ ಇದೆ.
ಒಪ್ಪತ್ತಿಗೆ 4 ಲೀಟ್ರು.
ಒಂದು ಟೈಮ್ 4 ಲೀಟರ್.
ಓಕೆ, ಒಪ್ಪತ್ತಿಗೆ 4 ಲೀಟ್ರ್ ಹೇಳ್ತಾರೆ ನೋಡ್ರಿ. ಬಿಡೋದಣ್ಣ ಫೈನಲ್
ಒಂದು 42 43 ಬಂದರೆ ಬಿಟ್ಟು.
40ರ ಮೇಲೆ.
40 40 ಮೇಲೆ.
ಫ್ರೆಂಡ್ಸ್, ಈ ಹಸು 40,000 ಮೇಲೆ ಆದರೆ ಫೈನಲಾಗಿ ಬಿಡ್ತಾರಂತ ನೋಡ್ರಿ.
ಹಾಂ,
ಜವಾರಿ ಅಣ್ಣ ಮಿಕ್ಸ್ ಐತೆ.
ಇಲ್ಲ ಅಣ್ಣ, ಮಿಕ್ಸ್ ಇದೆ, ಮಿಕ್ಸ್.
ಓಕೆ, ಇದು ರೀ?
ಇದು ಕ್ರಾಸ್ ಬಿಡೋಣ 20ಕ್ಕೆ.
ಇದು ಕ್ರಾಸ್ ಬೇಡು 20ಗಿನ.
ಹಾಂ, 20ಕ್ಕೆ. ಇದಕ್ಕೆ 55 ಹೇಳ್ತೀನಿ.
ಎಷ್ಟನೇ ಸೂಲಿಂದ ಅಣ್ಣ ಅದು?
ಇದು ಎರಡನೇ ಕಡೆಯಲ್ಲಿದೆ.
ಕಡೆಯಲ್ಲೂ ಎರಡನೇ ಸೂಲು. 55 ಹೇಳ್ತಾರಣ್ಣ.
ಹಾಂ, 55.
ಇದು ಗಬ್ಬೈತಣ್ಣ?
ಇದು ಗಬ್ಬೆ ಅಣ್ಣ.
ಇನ್ನೂ ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಒಂದು ವಾರ ಅಣ್ಣ ಟೈಮ್.
ಇನ್ನೊಂದು ವಾರ. ಹಾಲಿಗೆ ಹೆಂಗೈತಣ್ಣ?
ಇದು 4 ಲೀಟರ್ ಹಾಕ್ಬೇಕು ಅಣ್ಣ ಒನ್ ಟೈಮಿಗೆ, 4 ಲೀಟರ್.
ಒಪ್ಪತ್ತಿಗೆ 4 ಲೀಟ್ರು. ಬಿಡೋದಣ್ಣ ಫೈನಲ್
ಇದು 48 ಬಂದರೆ ಬಿಡ್ತೇವೆ.
48,000. ಫ್ರೆಂಡ್ಸ್, ಹಸು 48,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಅಮ್ಮ, ಇನ್ನೂ ಬೋರ್ಡಿಂಗ್
ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
7090 222 993 sir.
7090 222 993.
3 Manju. ಹ್ಞೂ.
ಓಕೆ, ಈ ಥರ ಎಲ್ಲ ಹಸುಗಳು ಬಂದಾವ ನೋಡ್ರಿ. ರೈತರೆಲ್ಲ ಹಂಗಾಗಿ ಹಸು ತೋರಿಸ್ತಾ ಇದ್ದೀನಿ ನೋಡ್ರಿ. ಹಸು ಚೆನ್ನಾಗಿದೆ. ಈ ಥರ ಎಲ್ಲ ಹಸು ಗದಗ ಪೇಟೆಯಲ್ಲಿ ಬಂದಿರ್ತಾವೆ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳು ಅದಾವ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗದಗ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ ಒಂದೊಂದು ಹಸುಗಳು.
ಬರ್ರಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಚೆನ್ನಪ್ಪ ರೀ, ಚೆನ್ನಪ್ಪ ಮುಳುಗುಂದು, ಲಕ್ಷ್ಮೀಶ್ವರ.
ಯಾವೂರು? ಲಕ್ಷ್ಮೀಶ್ವರನ. ಓಕೆ, ಏನು ಹೇಳ್ತಾರಣ್ಣ ಹಸು ವ್ಯಾಪಾರ?
48 ಹೇಳಿದ್ರು ಇದಕ್ಕೆ.
48,000. ಎಷ್ಟನೇ ಸೂಲಿಂದ ಅಣ್ಣ ಅದು?
ಎರಡನೇ.
ಎರಡನೇದ್ದು. ಗಬ್ಬೈತಣ್ಣ ಇದು?
ಹಾಂ, ಗಪ್ ಗಪ್.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೂ 10 12 ದಿವಸ ಟೈಮ್ ಐತೆ.
10ರಿಂದ 12 ದಿವಸ.
12 ದಿವಸ ಟೈಮ್.
ಹಾಲಿಗೆ ಹೆಂಗೈತಣ್ಣ?
ಐದೈದು ಹಿಂಡಿ ನಾನು.
ಒಪ್ಪತ್ತಿಗೆ 5 ಲೀಟ್ರು. ಓಕೆ, ಒಪ್ಪತ್ತಿಗೆ 5 ಲೀಟ್ರ್ ಹೇಳ್ತಾರೆ ನೋಡಿ. ಚೂರು ಹಚ್ಕೊಂಬರ್ಬೋದು. ಬಿಡೋದಣ್ಣ ಫೈನಲ್
ಫೈನಲ್ 35 ಬಂದು ಕೊಟ್ಟು ಬಿಡೋದ್ರಿ.
35,000.
35,000 ಬಂದು ಕೊಡ್ಬೋದು.
ಓಕೆ ಫ್ರೆಂಡ್ಸ್, ಈ ಹಸು 35,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಜೊತೆಯಲ್ಲಿ ಕರು ಇದೆ. ಕರು ಊರ್ಗರಿನ ಎಣ್ಗರಣ?
ಹಾಂ, ಹೋರಿಗರ.
ಊರಿಗರಣ. ಎಷ್ಟು ದಿವಸ ಆಯ್ತಣ್ಣ ಕರು ಹಾಕಿ?
ಮಂಗಳವಾರ ಕರಾಗೈತೆ.
ಮಂಗಳವಾರ ಹಾಕೈತಾ? ಏನು ಹೇಳ್ತಾರಣ್ಣ ವ್ಯಾಪಾರ?
42 ಹೇಳಿದ್ರು.
42,000. ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ 4 4 ಐತ್ರಿ ಇದೆ.
ಓಕೆ, 4 ಲೀಟ್ರ್ ಆತ ನೋಡಿ, ಚಲೋ ಹಚ್ಕೊಂಬರ್ಬೋದು. ಬಿಡೋದಣ್ಣ ಫೈನಲ್?
ಫೈನಲ್ 28 ಬಂದ್ರೆ ಕೊಟ್ಟು ಬಿಡೋದ್ರ.
28,000. ಫ್ರೆಂಡ್ಸ್, ಈ ಹಸು 28,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಆಯ್ತು.
ಹೇಳಿ.
99 45 24 85 41.
99 45 24 85 41. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ.
75ಕ್ಕೆ ಮಾರ್ಬೇಕದು ಮತ್ತೆ.
ಎಷ್ಟನೇ ಸೂಲಿಂದ ಅಣ್ಣ ಹಸು? ಎಷ್ಟನೇ ಸೂಲಿಂದ ಇದು?
ಎರಡನೇದು.
ಎರಡನೇ ಸೂಲು. ವ್ಯಾಪಾರ ಏನು ಹೇಳಿರಿ?
85.
85. ಗಬ್ಬೈತಣ್ಣ ಇದು? ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ? ಹಾಲಿಗೆ ಹೆಂಗೈತಣ್ಣ?
ಎರಡು ಟೈಮ್ 14 ಲೀಟ್ರ್ ಸೊಪ್ಪಲ್ಲಿ ಕಿಂಡಿ ಐತಿ.
ಎರಡು ಟೈಮ್ ಸೇರಿ 14 ಲೀಟ್ರ್.
14 ಲೀಟ್ರ್.
ಎರಡು ಟೈಮ್ ಸೇರಿ 14 ಲೀಟ್ರ್ ಅಂತ ನೋಡಿ, ಬರ್ಬೋದು.
70 ಮಂದಿ ಬಿಡು.
70,000. ಫ್ರೆಂಡ್ಸ್, ಹಸು 70,000 ಆದರೆ ಫೈನಲ್ ಆಗಿಬಿಡ್ತಾನೆ ಅಂತ ನೋಡ್ರಿ.
ಹಾಂ, ಮೊಬೈಲ್ ನಂಬರ್ ಐತಿ 9663958950.
ಯಾವ ಸೊಗರ?
ಧಾರವಾಡ.
ಎಲ್ಲಿ ಹೇಳ್ತಾರೆ ಹಸು ವ್ಯಾಪಾರ?
ಹಾಂ, ಕೊಟ್ಟೇವ್ರಿ ಒಂದು ನಾಲ್ಕೈದು ಕೊಟ್ಟೇವ್ರಿ.
ನಾಲ್ಕೈದು ಆಗ್ಯಾವ್ರಿ ವ್ಯಾಪಾರ.
ನಾಲ್ಕೈದು ಕೊಟ್ಟೇವ್ರಿ.
ನಾಲ್ಕೈದು ವ್ಯಾಪಾರ ಆಗ್ಯಾವ ಅಂತ ನೋಡ್ರಿ. ಇಲ್ಲಿ ಪ್ರತಿ ವಾರ ಇರ್ತಾರಣ್ಣ?
ಹಾಂ, ಹೌದು.
ಈಗ ಎಷ್ಟು ಹಸುಗಳು ಅದಾವ ನಿಮ್ಮ ಕಡೆ?
ಈಗ ಒಂದು 8 9 ಅದಾವ ರೀ.
8-9 ಅದಾವ್ರಿ. ಈ ಹಸು ಏನು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ ರೀ?
ಹಾಂ ರೀ.
ಇದಕ್ಕೆ 72 ಹೇಳ್ತೀವಿ ರೀ.
72,000.
ಹಾಂ.
ಇದು ಎಷ್ಟನೇ ಸೂಲಿಂದ ರೀ?
ಇದು ಹೊಟ್ಟೆ ಮೂರನೇದು ರೀ.
ಹಿಡಿದು ಮೂರನೇ ಸೂಲು. ಗಬ್ಬೈತಣ್ಣ ಇದು?
ಗಬ್ಬ ಐತಿ.
ಇಲ್ಲಿ ಎದ್ದು ದಿವ್ಸ ಹೋಗ್ಬೋದಣ್ಣ?
ಇನ್ನೂ ಒಂದು 10-12 ದಿವಸ ಹೋಗುತ್ತೆ ರೀ.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ 6 7 6 7 ಹೇಳ್ಯಾರ ರೀ.
6ರಿಂದ 7 ಲೀಟ್ರು. ಬಿಡೋದಣ್ಣ ಫೈನಲ್?
ಒಟ್ಟು 60ರ ಮೇಲೆ ರೀ.
60ರ ಮೇಲೆ ಫೈನಲ್. ಫ್ರೆಂಡ್ಸ್, ಈ ಹಸು 60,000 ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಈ ಹಸು ಏನು ಹೇಳ್ತಾರಣ್ಣ?
ಇದಕ್ಕೆ 58 ಹೇಳ್ತೀವಿ.
58,000. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ನಾಲ್ಕನೇದು ಐತ್ರಿ.
ನಾಲ್ಕನೇ ಸೂಲಿಂದು. ಹಾಲಿಗೆ ಹೆಂಗೈತಣ್ಣ?
ಇದು 7 ಲೀಟ್ರ್ ಹೇಳ್ಯಾರ ನೋಡ್ರಿ.
ಒಪ್ಪತ್ತಿಗೆ 7 ಲೀಟ್ರ್ ಹೇಳ್ಯಾರ ರೀ. ಬಿಡೋದಣ್ಣ ಫೈನಲ್?
ಒಟ್ಟು 50ರ ಹೆಚ್ಚು ಕಡಿಮೆ ರೀ ಅಲ್ಲಿ.
50 ಎಡಬಲ. ಫ್ರೆಂಡ್ಸ್, ಈ ಹಸು 50,000 ಎಡಬಲ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಈ ಹಸು ಏನು ಹೇಳ್ತೀರಣ್ಣ?
ಅದಕ್ಕೆ 62 ಹೇಳ್ತೀನಿ.
62. ಇದು ಎಷ್ಟನೇ ಸೂಲಿಂದ ರೀ?
ಇದು ಎರಡನೇದು ರೀ.
ಎರಡನೇ ಸೂಲು. ಇದು ಗಬ್ಬೈತಣ್ಣ?
ಗಬ್ಬ ಐತಿ.
ಎಷ್ಟು ದಿವಸ ಹೋಗ್ಬೋದಣ್ಣ ಇನ್ನು?
ಇದು ಇನ್ನೂ 15 ದಿವಸ ಹೋಗುತ್ತೆ.
15 ದಿವಸ. ಹಾಲಿಗೆ ರೀ ಇದು?
ಹಾಲಿಗೆ 6 ಹೇಳ್ಯಾರ.
ಒಪ್ಪತ್ತಿಗೆ 6 ಲೀಟ್ರು. ಬಿಡೋದಣ್ಣ ಫೈನಲ್?
ಫೈನಲ್ 45ರ ಮೇಲೆ ರೀ.
45,000 ಮೇಲೆ. ಈ ಹಸು ನೀನು?
ಅದು ಕರು ಹಾಕಿದ್ರಿ.
ಕರ ಹಾಕೈತಣ್ಣ? ಇದೇನ ಕರ?
ಹಾಂ, ಅದಕ್ಕೆ.
ಊರಿಗಾರಣ ಹೆಣ್ಗಾರಣ ಇದು?
ಹೆಣ್ಗರ.
ಹೆಣ್ಗಾರ. ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ನಿನ್ನೆ ಹಾಕಿದ್ರಿ.
ನಿನ್ನೆ ಹಾಕೈತ್ರಿ. ಎಷ್ಟನೇ ಸೂಲಿಂದಣ್ಣ ಕರ ಹಾಕಿರೋದು?
ಎರಡನೇದು.
ಎರಡನೇದು. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ನಾಲ್ಕು ನಾಲ್ಕು ಐತ್ರಿ.
ಒಪ್ಪತ್ತಿಗೆ 4 ಲೀಟ್ರ್ ಸದ್ಯ. ವ್ಯಾಪಾರ ಏನಂದ್ರಣ್ಣ?
ಅದಕ್ಕೆ 72 ಹೇಳ್ತೇನೆ ರೀ.
72,000. ಬಿಡೋದಣ್ಣ ಫೈನಲ್?
ಫೈನಲ್ ಬಿಡೋದು 60ರ ಆಸ್ಪಾಸ್ ರೀ.
60 ಎಡಬಲ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9731 6964 14.
9731 6964 14. ಎಷ್ಟನೇ ಸೂಲಿಂದ ಅಣ್ಣ ಕರ ಹಾಕಿರೋದು?
ಈ ಎರಡನೇದು ರೀ.
ಎರಡನೇ ಸೂಲು. ಏನು ಹೇಳ್ತಾರಣ್ಣ ವ್ಯಾಪಾರ?
ಅದಕ್ಕೆ 74 ಹೇಳ್ತೇನೆ ರೀ.
74,000.
ಓ ಓ
ಬಿಡೋದಣ್ಣ ಫೈನಲ್?
ಇಲ್ಲಿ 60 ಕೇಳೋಕಂತಾರೆ, ಕೊಡೋಂಗಿಲ್ಲ ರೀ.
60 ಕೇಳತ್ತಾರೆ ರೀ.
ನಾ 68 ಆದ್ರೆ ಕೊಡ್ತೀನಿ.
68 ಆದ್ರೆ ಫೈನಲ್ ಬಿಡ್ತೀರಾ? ಓಕೆ ಸರಿ. ಫ್ರೆಂಡ್ಸ್, ಗದಗ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಗದಗ ಹಸುಗಳ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.